ನಮಸ್ತೆ ಎಲ್ರಿಗೂ. ನಿಮಗೆ ಅದೇ ಹಳೆ ಆಮ್ಲೆಟ್, ಅದೇ ಹಳೆ ಮೊಟ್ಟೆ ಸಾರು, ಅದೇ ಹಳೆ ಸ್ಟೈಲ್ ಎಗ್ ಬುರ್ಜಿ ತಿಂದು ಬೇಜಾರಾಗಿದೆಯಾ? ಇಲ್ಲಿದೆ ನೋಡಿ ಹೊಸ ಥರ ವೆಜ್ ಸ್ಟೈಲ್ ಎಗ್ ಕರಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ, ಕಾಯಿ ರುಬ್ಬೋದು ಬೇಡ, ಮಸಾಲ ರುಬ್ಬೋದು ಬೇಡ, ಕೊತ್ತಂಬರಿ ಸೊಪ್ಪು ಬೇಡ, ಏನೂ ಬೇಡ. ವೆಜ್ ಸ್ಟೈಲ್ ಎಗ್ ಕರಿ ಮಾಡೋದು ಹೇಗಂತ ನೋಡೋಣ ಬನ್ನಿ. 7 ಚಿಕ್ಕ ನಿಂಬೆಹಣ್ಣು ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ.
ಇದು ಅಷ್ಟೇ ಚಿಕ್ಕ ಸೈಜ್ ಟೊಮ್ಯಾಟೊ 5, 2 ಕ್ಯಾಪ್ಸಿಕಮ್, 1 ಕರಿಬೇವಿನ ಎಳೆ. ಇದಿಷ್ಟನ್ನ ಈಗ ತೊಳೆದು ಹೆಚ್ಕೋಬೇಕು.
ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ನ ಉದ್ದುದ್ದಕ್ಕೆ ಸ್ಲೈಸ್ ಮಾಡಿ ಹೆಚ್ಕೊಂಡಿದ್ದೀನಿ. 2 ಚಿಕ್ಕ ಸ್ಪೂನ್ ಸಾಂಬಾರು ಪುಡಿ, 1 ಸ್ಪೂನ್ ಖಾರದ ಪುಡಿ, ನಿಮಗೆ ಬೇಕಾದರೆ ಜಾಸ್ತಿ ತೊಗೋಬೋದು. ಕರಿಬೇವಿನ ಸೊಪ್ಪು ಸ್ವಲ್ಪ, 4 ಮೊಟ್ಟೆ. ಈ ಸ್ಪೆಷಲ್ ಎಗ್ ಕರಿಗೆ ತಳ ಹಿಡಿದೇ ಇರೋ ಅಲ್ಯೂಮಿನಿಯಂ ಬಾಣಲೆ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಅಥವಾ ಅಲ್ಯೂಮಿನಿಯಂ ಪಾತ್ರೆ ಅಥವಾ ನಾನ್ ಸ್ಟಿಕ್ ಕಡಾಯಿ ಏನಾದರೂ ತೊಗೊಳ್ಳಿ. ಇವಾಗ ಫಸ್ಟ್ ಈರುಳ್ಳಿನ ನಾನು ಸ್ಲೈಸಾಗಿ ಹೆಚ್ಕೊಂಡಿದ್ನಲ್ಲ, ತೆಳು ಹೆಚ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನಂತರ ಕ್ಯಾಪ್ಸಿಕಮ್, ದೊಣ್ಣೆ ಮೆಣಸಿನ್ಕಾಯಿ ಅದನ್ನು ಕೂಡ ತೆಳುವಾಗಿ ಹೆಚ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ನಂತರ ತೆಳುವಾಗಿ ಹೆಚ್ಕೊಂಡಿರೋ ಟೊಮ್ಯಾಟೊನು ಕೂಡ ಸೇರಿಸಿ ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಯಬೇಕು, ಇದಿಷ್ಟು ಬೇಯೋದು ಸ್ವಲ್ಪ ಟೈಮ್ ಆಗುತ್ತೆ. ಹಾಗಾಗಿ ನಾನು ಅದಕ್ಕೆ ಉಪ್ಪು ಸೇರಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಇವಾಗ ಈರುಳ್ಳಿ, ಟೊಮ್ಯಾಟೊ, ದೊಣ್ಣೆಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಬೆಂದಿದೆ. ಮತ್ತು ಅದನ್ನು ಒಂದು ಸಲ ಕೈ ಆಡಿಬಿಟ್ಟು ಮೊಟ್ಟೆ ಹಾಕಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಮೊಟ್ಟೆ ಒಡೆದು ಹಾಕ್ತಾಯಿದ್ದೀನಿ. 4 ಮೊಟ್ಟೆ ತೊಗೊಂಡಿದ್ದೆ. ಅದು ತರಕಾರಿ ಏನು ನಾವು ಬೇಯಿಸ್ಕೊಂಡಿದ್ದೀವಲ್ಲ ಅದ್ರ ಮೇಲೆ ಮೊಟ್ಟೆ ಕೂರಬೇಕು. ಅಡಿಗಡೆ ಮೊಟ್ಟೆ ಹೋದರೆ ಸೀಯೋ ಚಾನ್ಸಸ್ ಇರುತ್ತೆ. ಮೊಟ್ಟೆನ ಮೇಲೆ ಹಾಕಬೇಕು. ಮತ್ತು ಹೀಗೆ ಕೋಟಿಂಗಿಗೆ ಸಾಂಬಾರು ಪುಡಿ, ಖಾರ ಪುಡಿನ ಮೇಲ್ಗಡೆ ಕೋಟಿಂಗ್ ಮಾಡಬೇಕು. ಉಪ್ಪನ್ನು ಕೂಡ ಇದೇ ಸ್ಟೇಜಲ್ಲಿ ನೀವು ಹಾಕ್ಕೋಬೇಕಾಗತ್ತೆ. ಉಪ್ಪು ಮತ್ತು ಕರಿಬೇವಿನ ಸೊಪ್ಪು. ಫಸ್ಟು ಉಪ್ಪು ಹಾಕಿ ಆಮೇಲೆ ಸಾಂಬಾರು ಪುಡಿ, ಖಾರದ ಪುಡಿ ಹಾಕಬೇಕಿತ್ತು. ನಾನು ಫಸ್ಟ್ ಸಾಂಬಾರು ಪುಡಿ, ಖಾರದ ಪುಡಿ ಹಾಕ್ಬಿಟ್ಟೆ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಇದಿಷ್ಟು ಮೇಲೆ ಕೋಟಿಂಗ್ ಮಾಡಬೇಕು. ಕೋಟಿಂಗ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ಬೇಯಿಸಬೇಕು. ಇವಾಗ ಎಗ್ ಕರಿ ರೆಡಿ ಆಯಿತು. Veg style egg curry ready ಆಗಿದೆ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮೊಟ್ಟೆ ತಿಂದೇ ಇರೋ ಮಕ್ಕಳು ಕೂಡ ಇದನ್ನು ಮೊಟ್ಟೆ ತಿಂತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಂತೂ ಇದನ್ನು ತುಂಬ ಇಷ್ಟಪಟ್ಟು ತಿಂದು. ನಿಮಗೆ ಜಾಸ್ತಿ ಸ್ಟ್ರಾಂಗ್ ಬೇಕಂದರೆ ಸಾಂಬಾರು ಪುಡಿ, ಖಾರದ ಪುಡಿ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ನಾವು ಅಷ್ಟು ತಿನ್ನಲ್ಲ, ಹಾಗಾಗಿ ನಾವು ಕಡಿಮೆ ಆ್ಯಡ್ ಮಾಡ್ಕೊಂಡಿದ್ದೀವಿ. ಈ ಎಗ್ ಕರಿ ಅಕ್ಕಿ ರೊಟ್ಟಿ, ದೋಸೆ, ಪೂರಿ, ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಟ್ರೈ ಮಾಡಿ.